Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾದಂಥ MULBAGAL ರೋಟರಿ ಸಂಸ್ಥೆಯ ಎಲ್ಲ ಸದಸ್ಯರು ಮತ್ತು ಸಬ್ ಇನ್ಸ್ಪೆಕ್ಟರ್ ಆದ ಮಮತಾ ಮೇಡಮ್ ಅವರೇ, ಪೌರಾಯುಕ್ತರಾದ ವಿ ಶ್ರೀಧರ್ ಸರ್ ಅವರೇ ಮತ್ತು ಶಾರದಾ ಸ್ಕೂಲ್ ಸಂಸ್ಥೆಯ ಅಧ್ಯಕ್ಷರು ಮತ್ತು ಕಾರ್ಯದರ್ಶರು ಮತ್ತು ಎಲ್ಲ ಸಂಸ್ಥೆಯ ಶಿಕ್ಷಕರೇ ಮತ್ತು ಸಂಸ್ಥೆಯ ಎಲ್ಲ ವಿದ್ಯಾರ್ಥಿಯರೇ ಮತ್ತು ಮಾಧ್ಯಮ ಮಿತ್ರರೇ, ಇವತ್ತು MULBAGAL ರೋಟರಿ ಸೆಂಟ್ರಲಿಂದ ಒಂದು I camp ಅಂದರೆ ಕಣ್ಣಿನ ತಪಾಸಣೆ ಈ ಕಾರ್ಯಕ್ರಮ ನಮ್ಮ ಶಾರದಾ ಸ್ಕೂಲಲ್ಲಿ ಮಾಡಬೇಕಂತ ಫಸ್ಟು ನಾವು ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ, ಯಾಕಂದರೆ ಸ್ಟ್ರೆಂತ್ ಜಾಸ್ತಿ ಇದೆ, ಸುಮಾರು ಎರಡು ಸಾವಿರ ಮೂರು ಸಾವಿರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದಾರೆ. ಅದಕ್ಕೆ ಇಲ್ಲಿಂದನೇ ನಾವು ಸ್ಟಾರ್ಟ್ ಮಾಡೋಣ, ಇಲ್ಲಿಂದ ನಾವು ಚೆಕಪ್ ಮಾಡಿಸೋಣ, ಒಳ್ಳೆಯ ಕೆಲಸ ಆಗತ್ತೆ ಅಂತೇಳಿ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೀವಿ. ಯಾಕಂದರೆ ನಮಗೆ ಮಕ್ಕಳು ಟೆಸ್ಟಿಂಗ್ ಮಾಡಿಸ್ಕೊಂಡಿರಲ್ಲ, ಬರ್ತಾರೆ, ಸ್ಕೂಲ್ ನೋಡ್ತಾರೆ, ಹೋಗ್ತಾ ಇರ್ತಾರೆ, ಅವ್ರಿಗೆ ಸ್ವಲ್ಪ ಬರ್ನ್ ಆಗ್ತಾ ಇರ್ತದೆ, ಕಾಣಿಸಲ್ಲ, ಅದು ಹೇಳಕ್ಕೋ ಇದಿರಲ್ಲ. ಅದಕ್ಕೆ ಸ್ಕೂಲಲ್ಲೇ ಕರೆಸಿ ಚೆಕಪ್ ಮಾಡಿಸಿದ್ರೆ ನಿಮ್ಗೆ ಗೊತ್ತಾಗ್ರೆ ಅವ್ರು ಏನನ್ನ ಅಲ್ಲಿ ಫಿಕ್ಸ್ ಅದು ಬೇಕಾದ್ರೂ ಕೊಡ್ತಾರೆ ಅವರು. ಯಾಕಂದರೆ ಒಂದು ನಮ್ಮ ಕಣ್ಣುಗಳಂದರೆ ಎರಡು ಕಣ್ಣು ತಂದೆ ತಾಯಿ ಇದ್ದಂಗೆ, ನಮಗೆ ತಂದೆ ತಾಯಿ ಇದ್ದಂಗೆ ಎರಡು ಕಣ್ಣು, ಎರಡು ಕಣ್ಣು ಬೇಕಲ್ಲ ನಮಗೆ. ಅದಕ್ಕೋಸ್ಕರ ಆ ಕಣ್ಣುಗಳನ್ನು ನಾವು ಜೋಪಾನಾಗಿ ನೋಡ್ಕೋಬೇಕು. ಏನೇ ಪ್ರಾಬ್ಲಮ್ ಬರ್ದಿರ ನಮ್ಮ ಕಣ್ಣಿದ್ರೆ ಏನು ಮಾಡ್ಬೇಕಾದ್ರೂ, ನಮ್ಮ ಕಣ್ಣಿದ್ರೆ ನಾವು ಯಾವ ಕೆಲಸನೂ ಮಾಡ್ಬೋದು, ಯಾವ ಒಂದು ಕೆಲಸ ಆದ್ರೂ ಮಾಡ್ಬೋದು. ಅದಕ್ಕೋಸ್ಕರ ಇಲ್ಲೇ ಕರೆಸಿ ನಿಮಗೆ ತಪಾಸಣೆ ಮಾಡಿ ಏದನ ಪ್ರಾಬ್ಲಮ್ ಇದ್ದರೆ ಒಂದು ಪರೆ ಇರ್ಬೋದು, ಇಲ್ಲಾಂದ್ರೆ ಒಂದು ಪೆಕ್ಸ್ ಕೊಡೋದಾಗಲಿ ಏನನ್ನ ಇದ್ದರೆ ಅವ್ರು ಚೆಕಪ್ ಮಾಡಿ ಅವ್ರು ಹೇಳಕ್ಕೆ ಬರ್ಕೊಡ್ತಾರೆ. ಅದನ್ನು ನಾವು ಬೇರೆ ಕಡೆನೂ ತೋರಿಸ್ಕೋಬೋದು. ಇಲ್ಲಿ ನಾವು ಇಲ್ಲಿಂದ ಕೂಡ ನಾವು ಏನೋ ಸ್ವಲ್ಪ ರೋಟರಿಯಿಂದ ಕೂಡ ಒಂದು ಪೆಕ್ಸ್ ಕೊಡೋಕ್ಕೊಂದು ಇದು ಮಾಡ್ತಾ ಮಾತಾಡ್ತಾ ಇದ್ದೀವಿ, ಅದನ್ನು ಮಾಡೋಕ್ಕೆ ನಮ್ಮಿಂದನೇ ಆಗತ್ತೆ, ಅದು ಮಾಡ್ತೀವಿ ಸ್ವಲ್ಪ. ಅದೇ ರೀತಿ ನೀವು ಮಕ್ಕಳು ಆ ಮೇಡಮ್ ಹೇಳ್ದಂಗೆ ಮೊಬೈಲ್ ಮೊಬ್ ಮೊಬೈಲನ್ನು ಎಷ್ಟು ಹೆಚ್ಚಾಗಿ ಉಪಯೋಗಿಸ್ಬಾರ್ದು. ಯಾಕಂದರೆ ಕಣ್ಣುಗಳ ಹತ್ರ ನೋಡಿಕೊಂಡ್ರೆ ಆ ಕಣ್ಣುಗಳು ಬರ್ನಾಗಿ ಒಂದು ಇದಾಗತ್ತೆ, ಬರ್ರಾಗತ್ತೆ ಅದು. ಅದಕ್ಕೋಸ್ಕರ ಮೊಬೈಲನ್ನು ಜಾಸ್ತಿ ಯೂಸ್ ಮಾಡಬಾರ್ದು. ಫಸ್ಟು ಮುಂದೆ ಹೇಳ್ತಾ ಇದ್ರು, ನಾವು ಚಿಕ್ಕವನಿದ್ದಾಗ ಟಿ ವಿ ನೋಡಬೇಡ್ರಿ, ಟಿ ವಿ ನೋಡಬೇಡ್ರಿ ಅಂತ. ನಾವು ಚಿಕ್ಕವನಿದ್ದಾಗ ಟಿ ವಿ ನೋಡಿದ್ರೆ ಕಣ್ಣುಗಳು ಇದಾಗತ್ತೆ ಅಂತ. ಅದು ಇಪ್ಪ ಹದಿನೈದು ಅಡಿ ಇರುತ್ತೆ, ಇಪ್ಪತ್ತು ಅಡಿ ಇದ್ರೆ ನೋಡ್ತಾರೇನೋ ಹಂಗೆ ಆಗ್ತಾ ಇತ್ತು. ಇವಾಗ ಮೊಬೈಲು ಟಿ ವಿಗನ್ನ ಪವರ್ ಜಾಸ್ತಿ.
ಆ ಪವರ್ ಇರೋದು ನಮ್ಮ ಕಣ್ಣುಗಳ ಹತ್ರ ಒಂದು ಅಡಿಯಲ್ಲಿ ನಿಂತ್ಕೊಂಡು ನೋಡ್ತೀವಿ, ಅದು ಇನ್ನೂ ಎಫೆಕ್ಟು. ಅದಕ್ಕೆ ಹೇಳ್ತಾರೆ ಮೊಬೈಲ್ ಜಾಸ್ತಿ ಯೂಸ್ ಮಾಡಬೇಡ್ರಿ. ಮಜಾ ಮೊಬೈಲ್ ಜಾಸ್ತಿ ಯೂಸ್ ಮಾಡಿದಾಗಲೇ ನಮ್ಮ ಕಣ್ಣಿಗೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ನಾವು ಈ ಶಾರದಾ ಸಂಸ್ಥೆಯಲ್ಲಿ ಇವತ್ತು ಹೆಲ್ತ್ ಕ್ಯಾಂಪನ್ನು, ಹೆಲ್ತ್ I ಕ್ಯಾಂಪನ್ನು ಇಲ್ಲಿ ಮಾಡಿದ್ದೀವಿ. ಎಲ್ಲರೂ ಹೋಗಿ ಚೆಕಪ್ ಮಾಡಿಸ್ಕೊಳ್ರಿ. ಚೆಕಪ್ ಮಾಡಿಸ್ಕೊಂಡಾಗ ಅದೇನೇ ಪ್ರಾಬ್ಲಮ್ ಡಾಕ್ಟ್ರು ಹೇಳ್ತಾರೆ. ಅದರಿಂದ ನಾವು ಆ ಕಡೆ ಅದೇ ಅದೇ ಥರ ನಾವು ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂಡು ಯಾವುದೇ ಪ್ರಾಬ್ಲಮ್ ಆಗ್ದಿರ ನಾವು ಇದು ಮಾಡಿಸ್ಕೊಂಬರೋಣ. ಅದೇ ರೀತಿ ಇವಾಗ ನೀವು ಮಕ್ಕಳಿಗೆ ಒಂದು ಹೇಳೋಕ್ಕೆ ಇಷ್ಟಪಡ್ತೀವಿ. ಇವಾಗ ಸ ರಮೇಶ್ ಸರ್ ಹೇಳ್ದಂಗೆ ನಾವು ನಮಗೆ ಸ್ವಾಗತ ಮಾಡಿದಾಗ ಒಂದ್ಸಲ ಚಪ್ಪಾಳೆ ಹೊಡೆದ್ರು, ಮೇಡಮ್ಗೆ ಹೇಳ್ದಾಗ ಎರಡು ಸಲ ಚಪ್ಪಾಳೆ ಹೊಡೆದ್ರು. ಅಂದರೆ ಬಹಳ ಖುಷಿ ಆಯ್ತು ನನಗೆ. ಯಾಕೆ ಹೇಳಂದರೆ ಅದೇ ಥರ ನೀವು ಆ ಟೇಜಲ್ಲಿ ನೀವು ಕೂತ್ಕೋಬೇಕು. I A S ಆಗಲಿ ಅದೇ ಟೇಜಲ್ಲಿ ನೀವು ಕೂತ್ಕೋಬೇಕು. ಆವಾಗ ನಮಗೆ ಎಷ್ಟು ಇದಾಯ್ತು ಹೇಳು, ಒಂದು I A S ಆಗಲಿ I P S ಆಗಲಿ ಯಾವುದೇ ಒಂದು ಹುದ್ದೆ ಆಗಲಿ, ನೀವು ನಾವು ನಾನು ಮಾಡ್ತೀನಿ, ನಾನು ಅದು ಎಜುಕೇಷನ್ ಮಾಡ್ತೀನಿ, ಆ ಅಧಿಕಾರ ವಹಿಸ್ಕೊತೀನಿ ಅಂತೇಳಿ ನಿಮ್ಗೆ ಚಾಲೆಂಜ್ ಬರಬೇಕು. ಅದ್ರಲ್ಲಿ ತೋರಿಸ್ಬೇಕು ನೀವು ನೀವು ಅದ್ರಲ್ಲಿ ತೋರಿಸ್ಬೇಕು. ಅದ್ರಲ್ಲಿ ತೋರಿಸಿದಾಗ ನಿಮ್ಮ ತಂದೆ ತಾಯಿಗೆ ಒಳ್ಳೆಯ ಹೆಸರು ಬರುತ್ತೆ, ನಿಮ್ಮ ಸ್ಕೂಲ್ಗೆ ಒಳ್ಳೆಯ ಹೆಸರು ಬರುತ್ತೆ, ನಿಮ್ಮ ಊರಿಗೂ ಒಳ್ಳೆಯ ಹೆಸರು ತರುತ್ತೆ, ನಿಮ್ಮ ತಾಲೂಕು ಒಳ್ಳೆಯ ಹೆಸರು ತಂದು ಕೊಡುತ್ತೆ. ಇವತ್ತು ಒಂದು ರೈತ ಕುಟುಂಬದಲ್ಲಿ ಹುಟ್ಟಿದ್ದು ನಾಗೇಂದ್ರ ಬಾಬು ಕುಮಾರ್ ಅವರು I A S ಅಧಿಕಾರಿ ಆಗಿದ್ದಾರೆ. ಎಲ್ಲ ನೋಡಿದ್ರು ಸನ್ಮಾನ ಮಾಡ್ತಾರೆ. ಏನು ಅವರ ಜೊತೆಯಲ್ಲಿ ಅವರಪ್ಪ ಅಮ್ಮನ ಜೊತೆಯಲ್ಲಿ ಕರ್ಕೊಂಡೋಗಿ ಸನ್ಮಾನ ಮಾಡ್ತಾರೆ. ಅವ್ರ ತಂದೆ ತಾಯಿಗೆ ಎಷ್ಟು ಖುಷಿ ಆಗತ್ತೆ ಹೇಳು, ಎಷ್ಟು ಖುಷಿ ಆಗುತ್ತೆ. ನನ್ನ ಮಗನು ಇಷ್ಟು ದೊಡ್ಡ ಅಧಿಕಾರ ಆಗಿದ್ದಾನೆ, ಇಷ್ಟು ಜನ ಕರೆಸಿ ಸನ್ಮಾನ ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೇನೋ ಖುಷಿ ಖುಷಿ ಖುಷಿ. ಎಲ್ಲಿ ನೋಡಿದ್ರೇನೋ ಖುಷಿ ಅವ್ರಿಗೆ. ಏನಂದರೆ ಒಂದು ಸನ್ಮಾನ ಕಾರ್ಯಕ್ರಮ ಅಂದ್ರೆ ಸುಮ್ಮನೆನಾ? ಒಳ್ಳೆ ಕೆಲಸ ಮಾಡ ಒಳ್ಳೆಯ ಒಂದು ಅಧಿಕಾರ ಆಗಿದ್ದಾನೆ ಅಂತ ಹೇಗೆ ಇವಾಗ ಸನ್ಮಾನ. ಮೇಡಮ್ ಅವ್ರು ಇಲ್ಲಿ ಬರ್ಬೇಕಂದ್ರೆ ಮೂರು ದಿವಸ ಹೇಳಿದ್ದು, ಮೇಡಮ್ ನಮ್ಗೊಂದು ಟೈಮ್ ಬೇಕು ಅಂತೇಳಿ. ಯಾಕೆ ಹೇಳು, ಅವ್ರಿಗೊಂದು ಜವಾಬ್ದಾರಿ, ಎಲ್ಲೆಲ್ಲಿ ಏನಾಗ್ತೋ ಯಾವಾಗ ಏನಾಗುತ್ತೋ ಹೋಗ್ಬೇಕು ಅಂತ. ಮೇಡಮ್ ನಾನು ಬೆಳಗ್ಗೆ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಒಂದು ಒಂದು half an half an ಅವರ್ಗೆ ಬರಬೇಕು ಅಂತ ಹೇಳಿದ್ದಕ್ಕೆ ಈ ಥರ ಮಕ್ಕಳು ಎಲ್ಲ ಹೆಣ್ಮಕ್ಳು ನೀವು ಬಂದು ಒಂದು ನಿಮ್ಮ ಒಂದು ಒಂದು ಇದು ಮಾಡಿ ಇಲ್ಲಿ ತಿಳಿಸ್ಬೇಕು ನಿಮ್ಮ ಒಂದು ಇದಂತ ಹೇಳಿದ್ದಕ್ಕೆ ಬರ್ತೀವಿ ಅಂತ ತಿಳ್ಕೊಂಡು ಅದಕ್ಕೆ ಬಂದಿದ್ದಾರೆ. ಒಳ್ಳೇದಾಯಿತು. ಮೇಡಮ್ ಅವ್ರು ಬಂದು ನಾಲ್ಕು ಮಾತು ಹೇಳಿ ನಿಮಗೆ ಬುದ್ಧಿ ಮಾತು ಕೊಟ್ಕೊಟ್ಟಿದ್ದಾರೆ, ಯಾವ ಥರ ನಡ್ಕೋಬೇಕು, ಯಾವ ಥರ ನೀವು ಇರಬೇಕು ಅಂತೇಳಿ ಮಾಮ ಮೇಡಮ್ ಅವ್ರು ಕೂಡ ಹೇಳಿದ್ದಾರೆ. ಅದಕ್ಕೆ ಸಂತೋಷವಾಯಿತು. ಅದೇ ರೀತಿ ನಿಮ್ಮ ಸಂಸ್ಥೆ ಕೂಡ ಒಳ್ಳೆಯ ಒಂದು ಒಂದು ಹೆಸರು ತಂದಿದೆ. ಇವತ್ತು ಮೂರು ಸಾವಿರ ಮಕ್ಕಳು, ಮೂರು ಸಾವಿರ ವಿದ್ಯಾರ್ಥಿ ಅಂದರೆ ಸುಮ್ಮನೆ ಅಲ್ಲ. ಎಲ್ಲಕ್ಕೂ ಯಾವುದಕ್ಕೂ ಒಂದು ಇದಿಲ್ದಿರ ಕಡಿಮೆ ಇಲ್ದಿರ ನೀವು ಅವರು ಸಂಸ್ಥೆಯಿಂದ ಇದು ಮಾಡ್ತಾ ಇದ್ದಾರೆ. ಅದಕ್ಕೂ ಒಳ್ಳೆಯದು. ನೀವೆಲ್ಲರೂ ಹೋಗಿ ಒಂದು ಹೆಲ್ತ್ ಕ್ಯಾಂಪನ್ನು ಹೆಲ್ತ್ ಕ್ಯಾಂಪನ್ನು ಮಾಡ್ತಾ ಇದ್ದೀವಿ ನಾವು. ಎಲ್ಲ ಹಳ್ಳಿಗಳಲ್ಲಿ ಪಂಚಾಯತಿಗಳಲ್ಲಿ ಹೆಲ್ತ್ ಕ್ಯಾಂಪನ್ನು ಮಾಡ್ತಾ ಇದ್ದೀವಿ. ಅಲ್ಲೂ ಕೂಡ ಅಂತೆ ನಿಮ್ಮ ತಂದೆ ತಾಯಿಯವರು ಕಳಿಸ್ರಿ, ಅಲ್ಲೇನು ಮಾಡ್ಕೊಳ್ರಿ. ಎಲ್ಲ ಮೆಡಿಸಿನ್ ಕೂಡ ಫ್ರೀ ಇರುತ್ತೆ ನಮ್ಮ ರೋಟ್ರಿಯಿಂದ, ನಮ್ಮ ರೋಟ್ರಿ ಸಂಸ್ಥೆಯಿಂದ ಬರೋ ದಿನಗಳು ನಮ್ಮ ಸಾರ್ ಅಂದರು, ನಮ್ಮ ಕೈಯಲ್ಲಿ ಆದಷ್ಟು ನಾವು ಸಹಾಯ ಮಾಡ್ತೀವಿ. ನಮ್ಮ ಬಂದ ನಾವು ಯಾವುದೇ ಒಂದು ಇದರಲ್ಲೂ ನಿಮಗೂ ನಿಮ್ಮ ಜೊತೆಯಲ್ಲಿರ್ತೀವಿ. ನಾವು ನಮ್ಮ ಕೈಯಲ್ಲಿ ಆದಷ್ಟು ನಿಮಗೆ ಒಂದು ಸಂಸ್ಥೆಗೆ ನಾವು ಇರ್ತೀವಿ, ನಾವು ಸಹಾಯ ಮಾಡ್ತೀವಿ. ಇದೇ ರೀತಿ ನಾವು ಎಲ್ಲ ನಾನು ಫಸ್ಟು ಸರ್ಕಾರಿ ಶಾಲೆಗಳಿಗೆ ಮ ಫಸ್ಟು ಆದ್ಯತೆ ಕೊಡ್ತಾ ಇದ್ದೀನಿ. ಯಾಕಂದರೆ ಬಡ ಮಕ್ಕಳು ಇರ್ತಾರೆ.
ಸರ್, ಇದು ಏನಿದೆ, ಇದು ಸರ್ಕಾರಿ ಶಾಲೆ ಇದ್ದಂಗೆ.
ಹ್ಞೂ ಅದೇ ಅದೇ ಕೊಡ್ತಾ ಇದ್ದೀವಿ.
ಹ್ಞೂ.
ಯಾಕಂದರೆ ಅಲ್ಲಿ ಒಂದಂದರೆ ಒಂದಿರಲ್ಲ. ಅದಕ್ಕೋಸ್ಕರ ಎಲ್ಲದಕ್ಕೂ ನಾನು ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳು ಮತ್ತು ಏರಿಯಾ ಶಾಲೆಗಳಿಗೆ ಹೋಗಿ ಏನೋ ನಮ್ಮ ಕೈಯಲ್ಲಾದಷ್ಟು ನಾವು ಸಂಸ್ಥೆಯಿಂದ ಸಹಾಯ ಮಾಡ್ಕೊಂಬರ್ತೀವಿ. ನಿಮಗೂ ನಾನು ನಿಮ್ಮ ಜೊತೆಯಲ್ಲಿರ್ತೀವಿ. ನಿಮ್ಮ ಸಂಸ್ಥೆಯ ಜೊತೆಯಲ್ಲಿದ್ದು ನಮ್ಮ ಕೈಯಲ್ಲಾದಷ್ಟು ನಾವು ಸಹಾಯ ಮಾಡ್ತೀವಿ. ರೋಟರಿಯ ಸಮಸ್ಯೆಯಿಂದ ಎಷ್ಟು ಬರ್ತದೆ ನೋಡಿ, ಅದರಲ್ಲೂ ನನ್ನ ಕೈಯಲ್ಲಾದಷ್ಟು ಕೂಡ ನಾನು ಸ್ವಲ್ಪ ಸಹಾಯ ಮಾಡ್ತೀನಿ, ನಿಮ್ಮ ಜೊತೆಯಲ್ಲಿರ್ತೀನಿ ಅಂತ. ನೀವು ಎಲ್ಲರೂ ಚೆನ್ನಾಗಿ ಓದಬೇಕು, ಚೆನ್ನಾಗಿ ಒಳ್ಳೆಯ ಅಧಿಕಾರವನ್ನು ವಹಿಸಬೇಕು, ನಿಮ್ಮ ತಂದೆ ತಾಯಿಗೆ ಒಳ್ಳೆಯ ಹೆಸರು ತರಬೇಕು, ನಿಮ್ಮ ಸ್ಕೂಲ್ಗೆ ಒಳ್ಳೆಯ ಹೆಸರು ತರಬೇಕು ಅಂತೇಳಿ ನಾನು ನಾಲ್ಕು ಮಾತ್ರ ಮಾತಾಡೋಕ್ಕೆ ಅವಕಾಶ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.